ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಸರ್, ಈಗ ನಾವು ಏನಂದರೆ ಫಸ್ಟು 1-1.5 ತಿಂಗಳು 2 ತಿಂಗಳು ಆದಮೇಲೆ ಆಗೋವರೆಗೂ ಗಿಡ ಡೆವಲಪ್ಮೆಂಟ್ ಒಂದು 2 ಅಡಿ ಗಿಡ ಆಗೋವರೆಗೂ ನಾವು ಅದು ಹೂವು ಮೊಗ್ಗು ಏನಿದೆ ಅದನ್ನೆಲ್ಲ ತೆಗೆದುಬಿಡ್ತೀರಿ. ಅದು ತೆಗೆದಾದಮೇಲೆ ಒಂದು 2 ತಿಂಗಳಾದಮೇಲೆ ನಾವು ಹೂವು ಫಾರ್ಮೇಷನ್ಗೆ ಸ್ಟಾರ್ಟ್ ಮಾಡ್ತೀವಿ ಸರ್. ಅದು ನಮ್ಮ 3 ತಿಂಗಳು ಆದಮೇಲೆ ನಮಗೆ ಒಂದು 10ರಿಂದ 15 kg 20 kg ಸಿಗೋದು ಸರ್. ನಾವೀಗ ಒಂದು 9 ತಿಂಗಳು 10 ತಿಂಗಳಿಂದ ಕಟಾವು ಮಾಡ್ತಾಯಿದ್ದೀರಿ, ಡೈಲಿ ಕೀಳ್ತಾಯಿದ್ದೀರಿ ಸರ್. ದಿನ ಒಂದು 50ರಿಂದ 60 kg ಕೀಳ್ತೀರಿ ಸರ್. ರೇಟು ನಾವು ವೇರಿಯೇಷನ್ ಇದ್ದೇ ಇರುತ್ತೆ ಸರ್. 60 ರೂಪಾಯಿಂದ ಇದೆ ಸರ್. ಈಗ ಒಂದು 15 ದಿನದಿಂದ ಒಂದು 60, 80, 100. ಈಗ ಹಬ್ಬ ಅಲ್ವಾ, ಹಬ್ಬದ ಇರೋದ್ರಿಂದ ಒಂದು 130, 150 ಆ ಥರ ಇದೆ. ಇಲ್ಲಿವರೆಗೂ ಖರ್ಚಂದ್ರೆ ನಾವು ಗಿಡ ಫಸ್ಟು ಉಣ್ಬೇಕಾದ್ರೆ ಗಿಡದ್ದು ಮತ್ತು ಗೊಬ್ಬರದ್ದು ಆಳದ್ದು ಎಲ್ಲ ಸೇರಿದರೆ ಆಗಲೇ ಒಂದು 80ರಿಂದ 1 ಲಕ್ಷ ಖರ್ಚಾಗಿದೆ. ಆಮೇಲೆ ಮತ್ತೆ ನಾನು ಈಗ 3 ತಿಂಗಳ ಹಿಂದೆ ಟ್ರಂಚ್ ಮಾಡಿ ಮತ್ತೆ ಗೊಬ್ಬರ ತುಂಬಿಸಿದ್ದೀನಿ. ಗೊಬ್ಬರ ತುಂಬಿಸಿದಾಗ ಆಗ ಒಂದು 30-40 ಸಾವಿರ ಖರ್ಚಾಯಿತು. ಈಗ ಒಂದು ತಿಂಗಳು ಬ್ಯಾಕು ಆಗ ನಾನು ಮತ್ತೆ ಮೂಟೆ ಗೊಬ್ಬರ, ಹಿಂಡಿ, ಕಾನಿಗೆ ಹಿಂಡಿ, ಬೇವಿನ ಹಿಂಡಿ, ಮೂಟೆ ಗೊಬ್ಬರ, ಆಮೇಲೆ MOP, sulphur ಇಷ್ಟು ಮಿಕ್ಸ್ ಮಾಡಿ ಒಂದ್ಸಲ ಕೊಟ್ಟಿದ್ದೀನಿ. ಈಗ ಕೊಟ್ಟಮೇಲೆ ಇನ್ನೇನು ನಾನು ಭೂಮಿಗೆ ಇನ್ನೇನು ಕೊಟ್ಟಿಲ್ಲ. ತಿಂಗಳಿಗೆ ನನಗೆ ಔಷಧಿ, ಆಮೇಲೆ ಡ್ರಿಪ್ ಗೊಬ್ಬರ ಮತ್ತು ಕೂಲಿ ಆಳ್ದು, ಗೊಬ್ಬರದ್ದು ಎಲ್ಲ ಸೇರಿದರೆ ಒಂದು 30ರಿಂದ 35 ಸಾವಿರ ಖರ್ಚು ಬರುತ್ತೆ ಸರ್. ಹೂವು ನನಗೆ ಈಗ ಒಂದು ನಾನು ಹೋದಿನ ತಿಂಗಳಲ್ಲಾದರೆ 920 kg ಏನಾಗಿತ್ತು, ಅದಕ್ಕೆ ಹೋದಿನ ತಿಂಗಳು 800 ಚಿಲ್ಲರೆ ಆಗಿತ್ತು. ಅಂದರೆ ತಿಂಗಳ ತಿಂಗಳ ರೈಸ್ ಆಗ್ತಾ ಬರ್ತಾಯಿದೆ ನನಗೆ. ಹೋದ ತಿಂಗಳಲ್ಲಿ ನನಗೆ ಏನಾಗಿತ್ತು ಅಂದರೆ 850 kg ಬಂತು. ಅದಾದಮೇಲೆ ಮೊನ್ನೆ ತಿಂಗಳಲ್ಲಿ ಏನಾಯಿತು, 900 ಚಿಲ್ಲರೆ ಬಂದಿದೆ, 100 kg excess ಆಯಿತು. ಈ ತಿಂಗಳಲ್ಲಿ ಇನ್ನೂ ಎಕ್ಸ್ಟ್ರಾ ಆಗುತ್ತೆ ಸರ್. ಈಗಲೇ ನನಗೆ 500 ಚಿಲ್ಲರೆ ಆಗಿದೆ. ಇನ್ನು ನಾನು ಕಟಾವು ಮಾಡೋಕ್ಕೆ ಒಂದು ತಿಂಗಳಲ್ಲಿ 13 ದಿನ ಆಗಿದೆ. ಈಗಲೇ 500 ಚಿಲ್ಲರೆ kg ಆಗಿದೆ ನಂದು ಸರ್. ನನಗೆ ಮಿನಿಮಮ್ ಅಂದರೂ ನಮಗೆ ಒಂದು 70 ರೂಪಾಯಿ ಆವ್ರೇಜ್ ಹೋಗ್ತಾಯಿದ್ರೆ ನಮಗೇನು ಲಾಸ್ ಇಲ್ಲ ಸರ್. ವರ್ಷಕ್ಕೆ ನಾವು ಖರ್ಚು ಎಲ್ಲ ತೆಗೆದ್ರೆ ಒಂದು 4.5ರಿಂದ 5 ಲಕ್ಷ ಪ್ರಾಫಿಟ್ ಸರ್. ನಾವು ಫಸ್ಟು ನಾಟಿ ಮಾಡಬೇಕಾದ್ರೆ ಸಾಲು ಮಾಡಿದರೆ ಒಂದು ಸಾಲಿಂದ ಸಾಲಿಗೆ 7 ಅಡಿ ಅಂತರ ಇದೆ, ಮತ್ತು ಗಿಡದಿಂದ ಗಿಡಕ್ಕೆ 2.5 ಅಡಿ ಅಂತರ ಇದೆ. ನಾವು ಸಾಲು ಮಾಡಿಬಿಟ್ಟಾಗ ಗೊಬ್ಬರ, ತಿಪ್ಪೆ ಗೊಬ್ಬರ, ಮಣ್ಣು ಮಿಶ್ರಣ ಮಾಡಿ ಅದಕ್ಕೆ ಹಾಕಿದ್ದೀರಿ. ಹಾಕ್ಬಿಟ್ಟು ಅದ್ರ ಮೇಲೆ ಮತ್ತೆ ಮಣ್ಣು ಮುಚ್ಚಿ ಮತ್ತು ಗಿಡ ನಾಟಿರೋದು. ನಾಟಿದಾದಮೇಲೆ ಒಂದು 15 ದಿನ ಅದಕ್ಕೆ ಸ್ವಲ್ಪ ಪೋಷಣೆ ಚೆನ್ನಾಗಿ ಮಾಡಿದ್ದೀರಿ. ಇದರಲ್ಲಿ 2340 ಗಿಡ ಇದೆ ಒಂದು ಎಕರೆಗೆ. ಅದಕ್ಕೆ ಸ್ವಲ್ಪ ಒಂದು 1.5 ತಿಂಗಳು 2 ತಿಂಗಳಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಗೊಬ್ಬರ ಕೊಡ್ತೀರಿ. ಅಂದರೆ ಗೊಬ್ಬರ ನಾವು ಮೂಟೆ ಗೊಬ್ಬರನೇ ಕೊಡ್ತೀರಿ ಈಗ. ಯಾಕಂದರೆ ಫಸ್ಟು ನಾವು ತಿಪ್ಪೆ ಗೊಬ್ಬರ ಹಾಕಿರ್ತೀರಲ್ವ, ಆಗ ಮೂಟೆ ಗೊಬ್ಬರನೇ ಕೊಡ್ತೀರಿ. ಮೂಟೆ ಗೊಬ್ಬರ ಕೊಟ್ಬಿಟ್ಟು ಹಳ್ಳ ಮಾಡಿ ಮೂಟೆ ಗೊಬ್ಬರ ಕೊಟ್ಟು ಅದನ್ನು ಮುಚ್ಚಿಬಿಡ್ತೀರಿ. ಆಮೇಲೆ ನೀರು ಮಾಮೂಲಿ ನೀರು ಬಿಟ್ಟು ಅದಕ್ಕೆ ಪೋಷಣೆ ಮಾಡ್ತೀರಿ. ಗಿಡ ಡೆವಲಪ್ಮೆಂಟ್ ಆಗೋವರೆಗೂ ಡ್ರಿಪ್ ಮುಖಾಂತರ ಬಿಡಲ್ಲ.
ಒಂದು 2, 2.5 ತಿಂಗಳು ಆದಮೇಲೆ ನಾವು ಡ್ರಿಪ್ ಮುಖಾಂತರ ಬಿಡಬೇಕು. ಆಗ ನಾವು soil care 1, soil care 2 ಅಂತಿದೆ. ತಿಂಗಳಿಗೆ ಒಂದು 2 ಕ್ಯಾನ್ ಕೊಡ್ತೀರಿ. ಅಂದರೆ ಫಸ್ಟು ಸೆಕೆಂಡ್ ಅಂತಿದೆ ಇದರಲ್ಲಿ. Soil care 1, soil care 2 ಅಂತಿದೆ. ಅದು ಎರಡೂ ಕೊಡ್ತೀರಿ. ತಿಂಗಳು 15 ದಿನ ಡಿಫ್ರೆನ್ಸಲ್ಲಿ ಕೊಡ್ತೀರಿ. ಒಂದು ಕ್ಯಾನ್ 1 ಎಕರೆ ಕೊಡ್ತೀರಿ. 5 ಲೀಟ್ರ್ can ಇದು. ಒಂದು ಕ್ಯಾನ್ 1 ಎಕರೆ ಕೊಡ್ತೀರಿ. ಅಂದರೆ 1 ಎಕರೆಗೆ ಅಂದರೆ ನಾನು ಏನು ಮಾಡ್ತೀನಿ ಅಂದರೆ 200 ಲೀಟ್ರು ನೀರು ಡ್ರಮ್ ಇಟ್ಕೊತೀನಿ. ಡ್ರಮ್ಮಲ್ಲಿ 100 ಲೀಟ್ರಿಗೆ ಒಂದು ಲೀಟ್ರು, 1.25 ಲೀಟ್ರು ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಅದು ಡ್ರಿಪ್ಪಲ್ಲಿ ಹೋಗ್ತಾ ಇರುತ್ತಲ್ಲ, ಹಂಗೆ ಅದರಲ್ಲೂ ಇಂಚುರಿಯಲ್ಲಿ ಹೋಗುತ್ತೆ ಅದು. ಸರ್, ರಿಸಲ್ಟ್ ಚೆನ್ನಾಗಿದೆ ಸರ್, ನಮಗೆ ತುಂಬ ಚೆನ್ನಾಗಿದೆ.
ಅಂದರೆ ಹೆಂಗೆ?
ನಮಗೆ ಇದರಲ್ಲಿ ಏನಾಗಿದೆ ಅಂದರೆ ನಮ್ಗೆ ಬೇರು ಸಾಯ್ತಾಯಿತ್ತು, ಅಂದರೆ ಗಿಡ ಸಾಯ್ತಾಯಿತ್ತು. ಗಿಡ ಸಾಯೋದು ಕಂಟ್ರೋಲ್ ಆಯಿತು, ಗಿಡನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಯಿತು. ಆಮೇಲೆ ಚೆನ್ನಾಗಿ ಸುಳಿ ಕೀಳ್ತು, ಆ ಇಳುವರಿ ಚೆನ್ನಾಗಾಗಿದೆ.